ನನ್ನ ಮಕ್ಕಳು ಡೈಲಿ ಊಟ ಆದಮೇಲೆ ಈ ಥರ 4:30ವರೆಗೂ ಈ ಥರ ಆಟ ಆಡ್ಕೊಂಡಿರ್ತಾರೆ ನೋಡಿ. ನಮ್ಮ ಪಿಂಕಿ, ನನ್ನ ಗಂಡ ನನಗೋಸ್ಕರ ಅಂತ ಪಿಂಕಿ ತಂದಿದ್ರು ಮದುವೆ ಆದು ಒಂದು.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹೋಗಿ ದಯವಿಟ್ಟು ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ನನ್ನ ಮಕ್ಕಳಿಗೆ ಅಡ್ಡ ಹೆಸರೆಲ್ಲ ಕರಿತಾ ಇದ್ದೆ. ಯಾವ ಥರ ಅಡ್ಡ ಹೆಸ್ರು ಕರಿತಾ ಇದ್ವಿ ಅನ್ನೋದನ್ನು, ಅವರು ಹುಟ್ಟಿದಾಗ ಇನ್ನೂ ನೇಮೆಲ್ಲ ಇಟ್ಟಿರಲಿಲ್ಲ. ಸೊ ಹಂಗಾಗಿ ಅದೆಲ್ಲ ಒಂದು 3-4 ಅಡ್ಡ ಹೆಸ್ರುಗಳೇ ಇದ್ದಾವೆ. ಅದೆಲ್ಲ ಈ ಲಾಗಲ್ಲಿ ಹೇಳೋಣ ಅಂತಂದೇಳಿ, ಹೆಂಗಿದ್ರು ಡೇ ರೂಟೀನ್ ಬಗ್ಗೆ ಎಲ್ಲ ವೀಡಿಯೋ ಮಾಡಿ ಅಂತಂದೇಳಿ ತುಂಬ ಜನರ ರಿಕ್ವೆಸ್ಟ್ ಅಲ್ವಾ. ಇವತ್ತಿನ ಡೇ ರೂಟೀನಲ್ಲಿ ನನ್ನ ಮಕ್ಕಳದ್ದು ಅಡ್ಡ ಹೆಸ್ರದ್ದು ಹೇಳೋಣ ಅಂತಂದೇಳಿ ಈ ಲಾಗ್ ಮಾಡಿದೆ. ಹಾಗೆ ನನ್ನ ಮಕ್ಕಳು ಮನೆಯಲ್ಲಿ ಯಾವ ಥರ ಎಲ್ಲ ಆಟ ಆಡ್ಕೊಂಡಿರ್ತಾರೆ, ಏನೆಲ್ಲ ಕಿತಾಪತಿ ಮಾಡ್ತಾರೆ ಅನ್ನೋದನ್ನು ಈ ಲಾಗಲ್ಲಿ ಫುಲ್ಲು ತೋರಿಸ್ತೀನಿ, ನೀವು ನೋಡ್ಬೋದು. ಅಲ್ಲಿಂದನೇ ನನ್ನ ಮಕ್ಕಳಿಗೆ ಆಶೀರ್ವಾದ ಮಾಡಿ, ನಿಮ್ಮಿಂದನೇ ನಾವು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಹಾಗೆ ನನ್ನ ಮಕ್ಕಳು ಯಾವ ಥರ ಇದ್ದಾರೆ, ಹೆಂಗಿದ್ದಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಾನು ನಿಮ್ಮ ಡೌಟ್ಗಳೆಲ್ಲ ಇದ್ದಾವೆ, ಒಂದು 3-4 ಇದ್ದಾವೆ, ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೆ ದಯವಿಟ್ಟು ಕ್ಷಮೆ ಇರಲಿ, ಬೇಜಾರಾಗಬೇಡಿ, ಆದಷ್ಟು ಬೇಗ ಮಾಡ್ತೀನಿ. ಓಕೆ, ಈಗ ನೋಡಿ ನನ್ನ ಮಕ್ಕಳು ಯಾವ ಥರ ಎಲ್ಲ ತೀಟೆ ಮಾಡ್ತಾರೆ ಅಂತಂದೇಳಿ. ಅಕಸ್ಮಾತ್ ಡ್ರೆಸ್ಸು ಚೇಂಜ್ ಮಾಡಿದ್ರೂ ಅವ್ರು ಸಿಕ್ಕಾಪಟ್ಟೆ ಸುಸು ಗಿಸು ಎಲ್ಲ ಮಾಡ್ಕೊಂಡು ದಿನಕ್ಕೊಂದು 10 ಜೊತೆ ಡ್ರೆಸ್ ಚೇಂಜ್ ಮಾಡ್ತಾ ಇರ್ತೀನಿ. ಅದಕ್ಕೆ ಈ ಡ್ರೆಸ್ ಚೇಂಜ್, ಈ ಡ್ರೆಸ್ ಚೇಂಜ್ ಅಂತ ಅಂದ್ಕೊಬೇಡಿ, ಅವ್ರು ತುಂಬ ಸುಸು ಮಾಡಿರ್ತಾರೆ. ಒಂದು ಸ್ವಲ್ಪ ತುಣುಕು ಹಂಗೆ ಇಟ್ಕೊಂಡಿದ್ದೆ, ಅದನ್ನ ಇವಾಗ ಈ ಲಾಗ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಮತ್ತೆ ಸುಸು ಮಾಡ್ಕೊಂಬಿಟ್ರು ಅವರು, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿದೆ. ಅದಕ್ಕೆ ಇವಾಗಿಂದು ಒಂದು ಸ್ವಲ್ಪ ಹಾಕ್ತೀನಿ ನೋಡಿ.
ಇವಾಗ ಮಧ್ಯಾಹ್ನ ಆಗಿದೆ. ಊಟ ಗೀಟ ಎಲ್ಲ ತಿನ್ಕೊಂಡಿದ್ದಾರೆ. ತಿನ್ಕೊಂಡಾದಮೇಲೆ ಹೊರಗಡೆ ಒಂದು ಸ್ವಲ್ಪ ಆಟ ಆಡ್ತಾರೆ ಅವರು. ಆಟ ಆಡಿಕೊಂಡು ಆಮೇಲೆ ರೂಮಿಗೆ ಕರ್ಕೊಂಡು ಹೋಗ್ತೀನಿ. ನೀ ಅವಳ ಮೇಲೇ ಕುಂದ್ರಬೇಕಾ? ಹಾಂ, ಸೈಡಿಗೆ ಬಾ ಋಷಿಕಾ, ಏಯ್ ಸೈಡಿಗೆ ಬಾ, ಸೈಡ್ ಕೂತ್ಕ, ಪಾಪದು ಸೈಡ್ ಕೂತ್ಕ. ಆಯ್ತು.
ಡೈಲಿ ಅಷ್ಟು ಆಟ ಆಡ್ಕೊಂಡಿರ್ತಾರೆ ಹೊರಗಡೆ. ಈ ಥರ ಕೂಡಿಸ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಅವ್ರ ಬಕೆಟಲ್ಲೆಲ್ಲ ಆಟ ಸಾಮಾನು ಅಷ್ಟೇ ಇದೆ, ಅದೆಲ್ಲ ಹಾಕಿ ಕೊಟ್ಟರೆ ಅದನ್ನ ಆಟ ಆಡಿಕೊಂಡು ಹೋಗೋರನ್ನ ಬರೋರ್ನೆಲ್ಲ ನೋಡ್ಕೊಂಡಿರ್ತಾರೆ.
ಋತು, ಋಷಿ,
ಇನ್ನೂ ನಿದ್ದೆ ಬಂದಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ಕೂತ್ಕೊಂಡಿದ್ದಾರೆ ನೋಡಿ. ರೂಮಿಗೆ ಕರ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ. ಇನ್ನು ಮುಂದೆ ಹಂಗೆ ನೋಡಿ. ಒಳಗಡೆ ಕರ್ಕೊಂಡು ಹೋಗ್ತೀನಿ, ಡ್ರೆಸ್ ಚೇಂಜ್ ಮಾಡಬೇಕು, ಸುಸು ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ನನ್ನ ಮಗಳು ಋತಿಕಾ ನೋಡಿ ಚಾಪೆ ಎಷ್ಟು ಚೆನ್ನಾಗಿ ಮಾಡಿಸ್ತಾಳೆ ಅಂತಂದೇಳಿ. ಋತು, ಚಾಪೆ ಮಡ್ಚು, ಚಾಪೆ. ಋತಿಕಾ, ಕ್ಲೀನಾಗಿ ಮಡ್ಚು. ಅವಳಿಗೇನೋ ಸಿಕ್ಬಿಟ್ಟಿದೆ ಋಷಿಕನ್ಗೆ, ಅದಕ್ಕೆ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಚಾಪೆ ಮಾಡಿಸ್ತಾಳೆ ಗೊತ್ತಾ, ತುಂಬ ಚೆಂದ ಮಾಡಿಸ್ತಾಳೆ ಚಾಪೆ. ಹಿಂದಕ್ಕಂದಾಗ ಋಷಿ, ಋತು, ಋತಿಕಾ ಮುಂದ ಚಾಪೆ ಮಡ್ಚಕ್ಕಂದ.
ಇವತ್ತು ಯಾಕೋ ಮೂಡಿಲ್ಲ ಅಂತ ಅನಿಸುತ್ತೆ ಇವಳಿಗೆ, ಎಲ್ಲಿಗೋ ಬಿಟ್ಲು ದಾರಿ. ಓಯ್ ಕಯ್ಯೋ ಕಯ್ಯೋ, ಎಂಥದೆ ಅದು? ಅಲ್ಲಿ ಚಾಪೆ ಮಡ್ಚಂದ್ರೆ ಇಲ್ಲೇ ಅರ್ಧಕ್ಕೆ ಬಂದು ಕೂತ್ಕೊಂಡಿದ್ಯಾ ನೀನು? ಹಾಂ, ಚಾಪೆ ಮಡ್ಚಲ್ವಾ? ಏಯ್ ಋಷಿ, ಋಷಿಕಾ, ಕೈಗೆ ಏನು ಸಿಗ್ತದೆ ಅಂತ ತಗೊಂಡು ಬಾಯಿಗೆ ಹಾಕ ನೀನು. ಬಾಯಿಲಿ ಬಾ.
ಹೇಳಿದ ಮಾತು ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಾಳೆ. ಬೈದಳು, ಎದ್ದು ನಿಂತ್ಕ, ಎದ್ದು ನಿಂತ್ಕ. ಏನು ಹಾಕ್ಕೊಂಡೆ ಬಾಯಲ್ಲಿ? ಏನೇ ಹಾಕ್ಕೊಂಡಿದ್ದೀಯಾ? ಏನದು ಕಪ್ಪು? ಏ ಪ್ಲೀಸ್ ಕಂದ, ಪ್ಲೀಸ್. ಏನೇನೋ ತಿನ್ನಬಾರ್ದಮ್ಮ. ಈಗ ತಾನೇ ಮಮ್ಮ ತಿಂದಿದ್ದೀಯ ತಾನೆ? ಒಡೆಯಂಗೆ ಸುಮ್ಮನೆ ಕಂದ ಅವಳಿಗೆ. ಐ, ಏನಾಯ್ತು? ಅವಳು ಬೇಡವಾ? ನೀ ಬೇಡ ಅಂತ ಹೋಗು. ನೀ ಬೇಡ, ನೀ ಬೇಡ. ಋತಿಕಾ ಮಾತ್ರ ಬೇಕು. ಹಾಂ ಸರಿ ಅಮ್ಮ. ರೂಮ್ಗೆ ಹೋಗೋಣ ಬನ್ನಿ. ರೂಮಿಗೆ, ರೂಮಿಗೆ. ನಾ ರೂಮಿಗೆ ಹೊಂಟೆ, ನೀವಿಬ್ಬರು ಕೆಳಗಡೆ. ಒಬ್ಬರು ಕರ್ಕೊಂಡು ಹೋದ್ರೆ ಒಬ್ರಿಗೆ ಸಿಟ್ಟು. ರೂಮಿಗೆ ಹೊರಟೆ ನಾನು ಇವಾಗ. ನೋಡಿ ಇಬ್ಬರು ಬರ್ತಾರೆ. ಬಂದ್ಲು ಋಷಿಕಾ, ಬಂದ್ಲು. ಋತಿಕಾಗ ಕಿರ್ಚ್ಕೊಂಡು ಬರ್ತಾವಳೆ, ಅಲ್ಲಿ ಬರ್ತಾ ಇದ್ದಾಳೆ. ಬನ್ನಿ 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 ಬನ್ನಿ. ಬಂದ್ಲು ಋತಿಕಾ, ಬಂದ್ಲು. ಋತು, ಏನೇ ನಿನ್ನ dress colour bedsheet colour same ಇದೆ? ಹಾಂ, ಋಷಿಕಾ ಋತಿಕಾ ಇವಾಗ ನೋಡಿ ಆಟ ಆಡ್ತಾ ಇರ್ತಾರೆ ಇವಾಗ. ಏ ಏಯ್ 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 ಅಮ್ಮ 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 ಅಮ್ಮ, ಚೂಟ್ ಬಿಡು, ಚೂಟ್ ಬಿಡು ಋಷಿ ನನ್ನ, ಚೂಟ್ ಬಿಡು ಋಷಿ. ಓನಮ್ಮ. ನನ್ನ ಮಕ್ಕಳು ಡೈಲಿ ಊಟ ಆದಮೇಲೆ ಈ ಥರ 4:30ವರೆಗೂ ಈ ಥರ ಆಟ ಆಡ್ಕೊಂಡಿರ್ತಾರೆ ನೋಡಿ. ನಮ್ಮ ಪಿಂಕಿ, ನನ್ನ ಗಂಡ ನನಗೋಸ್ಕರ ಅಂತ ಪಿಂಕಿ ತಂದಿದ್ದರು. ಮದುವೆ ಆದ ಒಂದು ವರ್ಷ ಆದಮೇಲೆ ತಂದು ಕೊಟ್ಟಿದ್ರು ಪ್ರೀತಿಯಿಂದ. ಚಿಕ್ಕದು ಕೇಳಿದರೆ ದೊಡ್ಡದು ತಂದು ಕೊಟ್ಟಿದ್ದರು. ನಾನು ಸ್ವಂತ ದುಡ್ಡಿಂದ ತೊಗೊಳಕ್ಕೆ ಇಷ್ಟ ಇರಲಿಲ್ಲ, ಬಟ್ ಬೇರೆ ಯಾರಾದರೂ ಈ ಥರ ನನಗೆ ಗಿಫ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ನನ್ನ ಹತ್ರ ದುಡ್ಡು ಇತ್ತು, ಬಟ್ ನಾನು ಬೇರೆಯವ್ರಿಗೆ ಕೊಡಿಸ್ತೀನಿ, ಬಟ್ ನನಗಾಗಿ ಒಬ್ಬರು ಯಾರಾದರೂ ಈ ಥರ ಕೊಡಬೇಕಂತ ಅಂದ್ಕೊಂಡಿದ್ದೆ. ನಂದು ಒಂಥರ ಸ್ವಾರ್ಥ ನೋಡಿ ಅಲ್ವಾ. ಅದಕ್ಕೆ ನಾನು ನಮ್ಮ ಯಜಮಾನ್ರ ಕಡೆಯಿಂದ ನಾನು ಕೊಡೋದು, ಅವ್ರಿಗೆ ಹೇಳ್ಬಿಟ್ಟೆ ಕೊಡಿಸ್ಕೊಂಡಿದ್ದೀನಿ ನಾನು, ನಿನ್ನ ಕಾಸಲ್ಲೇ ತಂದುಕೊಡು ನನಗೆ ಅಂತಂದೇಳಿ ಹೇಳಿ ತರಿಸ್ಕೊಂಡಿರೋದು ಪಿಂಕಿನ.
ಅದು ಒಂಥರ ಏನೋ ಖುಷಿ ಕೊಡುತ್ತೆ. ಯಾಕಂದರೆ ನಾ ಇರೋವರೆಗೂ ನನ್ನ ಗಂಡ ನನಗೋಸ್ಕರ ತಂದು ಕೊಟ್ಟ ಅಂತಂದು ಹೇಳಿ ಅದೊಂದು ಖುಷಿ ಇರುತ್ತೆ. ಅದು ನನಗೆ ಇಷ್ಟಪಟ್ಟಿದ್ದು ನಾನೇ ರೊಕ್ಕ ಕೊಟ್ಟು ತೊಗೊಂಡ್ರೆ ನನಗೆ ನೆಮ್ಮದಿ ಇರಲ್ಲ. ಆ ಥರ ಅಯ್ಯೋ ನಾನೇ ತೊಗೊಂಡಿದ್ದೀನಲ್ಲ ಅಂತ ಅಂದೇಳಿ ಹಂಗೆ ಅನಿಸ್ಬಿಡುತ್ತೆ. ಅದಕ್ಕೆ ಕೊಟ್ಟಿರೋದನ್ನು ತುಂಬ ಪದೇ ಪದೇ ಮೆಲುಕು ಹಾಕ್ತಾ ಇದ್ದರೆ ಅದು ಕೊಟ್ಟವ್ರಿಗೂ ಖುಷಿ ಆಗುತ್ತೆ, ಇಸ್ಕೊಂಡವ್ರಿಗೂ ಖುಷಿ ಆಗುತ್ತೆ. ಗುಂಡಮ್ಮ, ಹಂಗಂತ ಬೇರೆ ಯಾರ ಹತ್ರನೂ ನಾನು ಗಿಫ್ಟ್ಗಳೆಲ್ಲ ತೊಗೊಳಕ್ಕೆ ಹೋಗಿಲ್ಲ. ಬಟ್ ನನಗೆ ನನ್ನ ಗಂಡಂದನೇ ಇಷ್ಟ ಆಗಿತ್ತು. ಸೊ ಹಂಗಾಗಿ ಅವ್ರ ಕಡೆಯಿಂದನೇ ತಗೊಂಡಿರೋದು. ಹೇಯ್, ಏನದು ಆಟ ಆಡಿಕೊಂಡು ಸುಸ್ತಾಗಿ ಆಮೇಲೆ ಮಲ್ಕೊಂಬಿಡ್ಬೇಕು. ಹಾಂ ನೋಡಿ, ಉಳ್ಳಾಡ್ತಾಳೆ ಋಷಿಕಾ. ಋಷಿಕಾ, ಏಯ್ ಋಷಿಕಾ ಬಿಡು. ಋತಿಕಾ, ನಿಮಗೆ ಯಾರಿಷ್ಟ? ಋತಿಕಾ ಇಷ್ಟನಾ, ಋಷಿಕಾ ಇಷ್ಟನಾ ಹೇಳಿ. ಇವಳು ನೋಡಿ, ಇವಳು ಋಷಿಕಾ, ಇವಳು ಋತಿಕಾ. ಡೈಲಿ ಇದೇ ಥರ ಮುಗ್ದೋಗ್ಬಿಡುತ್ತೆ ನಂದು ಲೈಫು. ನನ್ನ ಮಕ್ಕಳು ಜೊತೆ ಆಟ ಆಡಿಕೊಂಡು ಊಟ ಮಾಡಿ ಕೆಲಸ ಮಾಡಿ, ನಮ್ಮ ಯಜಮಾನ್ರು ಬಂದರೆ ಅವ್ರ ಜೊತೆ ಒಂದು ಸ್ವಲ್ಪ ಮಾತುಕತೆ ಮಾತಾಡಿ, ಜೀವನ ಎಷ್ಟು ಸುಂದರವಾಗಿದೆ. ಅದೆಲ್ಲ ನಮ್ಮ ಕೈಯಲ್ಲಿಯೇ ಇರುತ್ತೆ ಅಲ್ವಾ? ಎಲ್ಲವುದು ಎಷ್ಟು ಸುಂದರವಾಗಿ ಇಟ್ಕೊಳ್ಳೋದು ಅದೆಲ್ಲವುದು. ನೋಡಿ ಇವಳು, ಅಯ್ಯೋ ಅಯ್ಯೋ ಅಯ್ಯೋ, ಪಲ್ಟಿ ಪಲ್ಟಿ ಹೊಡಿಯೋಕೆ ಹೋಗ್ತಾಳಲ್ಲಪ್ಪ ಇವಳು. ಅಲ್ಲೋಡು, ಪಲ್ಟಿ ಹೊಡಿಯೋಕೆ ಹೋಗ್ ಋತು, ಪಲ್ಟಿ ಹೊಡಿತಿದ್ದೆ ಮಗಳೇ ನೀನು. ಹಾಂ, ನಿನ್ನ ಕ್ಲಿಪ್ ಎಲ್ಲೋಯ್ತು? ಇಲ್ಲಿ ನೋಡಿ ನಿಂದು ಕ್ಲಿಪ್ಪು, ಕೂದಲೆಲ್ಲ ಮುಂದೆ ಬಿದ್ದೋಯ್ತು ಮಗಳೇ. ಇವಳ್ದು ಡ್ರೆಸ್ಸು ಈ bedsheet same to same colour. ಅವಳು ಇದೇ ಕಲರ್ ಇದ್ದಾಳೆ, ಬಿಳಿಪಿ. ನೀನೇನಮ್ಮ ನೋಡು, ಫೋನ್ ಬಿಟ್ಟು ಮಾತಾಡೋದು ಕಲ್ತ್ಕೆ ನೀನು. ಎಂತೈತೆ ಋತು? ಯಾವ ಥರ ಆಟ ಆಡ್ತಾರಲ್ವ? ಈ ಥರ ಮಕ್ಕಳಿದ್ರೆ ಬೇಗ ಟೈಮ್ ಪಾಸ್ ಆಗಿಬಿಡುತ್ತೆ. ರಾಬಿಟ್ಟಲ್ಲಿ ತೋರಿಸು, ರಾಬಿಟ್ಟಲ್ಲಿ ತೋರಿಸು. ಹಂಗಲ್ಲ, ಹಿಂಗೆ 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 ಹಿಂಗೆ. ಈಗ ಹೋಯ್, ನನ್ನ ಮಕ್ಕಳಿಗೆ ಹುಟ್ಟಿದಾಗ ನಾನು ಏನಂತ ಹೆಸರಿಟ್ಟಿದ್ದೆ ಗೊತ್ತಾ? ಇವಳು ತುಂಬ ಚಿಕ್ಕಳಿದ್ಲು, ಅದಕ್ಕೆ ಇವಳಿಗೆ ಗುಬ್ಬಿ ಮರಿ ಅಂತಂದೇಳಿ ಇಟ್ಟಿದ್ದೆ ಇವಳಿಗೆ. ಅಲ್ಲಮ್ಮ, ಗುಬ್ಬಿ ಅಂತ ಕರಿತಿದ್ದೆ ಇವಳಿಗೆ. ಇವಳಿಗೆ ಪಾಪು ಕಂದ ಅಂತಂದೇಳಿನೇ ಕರಿತಾ ಇದ್ದೆ. ಬಟ್ ಏನು ಬೇರೆ ಏನು ಕರಿತಾ ಇರಲಿಲ್ಲ. ಅವ್ರ ಲೋಕದಾಗ ಅವರೇ ಇದ್ದಾರೆ. ಅಕ್ಕ ತಂಗಿಯರು ತುಂಬ ಜೀವ, ತುಂಬ ಇಷ್ಟಪಡ್ತಾರೆ ಒಬ್ರಿಗೊಬ್ರು, ಒಬ್ರಿಗೊಬ್ರು ಬಿಟ್ಟಿರಲ್ಲ.
ಮಧ್ಯಾಹ್ನದ ಸಮಯ, ಈಗ ನಿದ್ದೆ ಮಾಡುವ ಸಮಯ ನಮಗೆ. ಬಟ್ ಅವ್ರು ಮಲ್ಕೊಂಡ್ರೇ ನಾನು ಮಲ್ಗೋಕ್ಕಾಗೋದು, ಇಲ್ಲಾಂದರೆ ಇಲ್ಲ. ಏ ಬಟ್ಟೆ ಎಲ್ಲ ಎಳ್ದಾಕ್ಬೇಡ ಋಷಿಕಾ, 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 ಎಳಿಬೇಡ, ಬಾ ಇಲ್ಲಿ, ಬಾ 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 ಇಲ್ಲಿ ಋಷಿ, ಋಷಿ. ಇವಾಗ ಋತಿಕಾ ಬರ್ತಾಳೆ. ಇವಾಗ ನೀನು ಅಲ್ಲಿ ಹೋಗಿಗಂದ್ರೆ ಸಾಕು, ಋಷಿಕಾ ಬರ್ತಾಳೆ ಇವಾಗ. ಮಗಳೇ, ಮುದ್ದಮ್ಮ. ಆಮೇಲೆ ನಮ್ಮ ಅಮ್ಮನ ಮನೆ ಕಡೆಯಲ್ಲಿ ಇವಳಿಗೆ ಜಿಂಕೆ ಅಂತ ಕರೆಯೋದು. ತುಂಬ ಚುರುಕಿ ಇವಳು, ಅದಕ್ಕೋಸ್ಕರ ಇವಳಿಗೆ ಜಿಂಕೆ ಅಂತಂದೇಳಿ ಕರೀತಾರೆ. ನಾನು ಗುಬ್ಬಿ ಅಂತ ಕರಿತಾ ಇದ್ದೆ, ಇವಳಿಗೆ ಜಿಂಕೆ ಥರ ಇದೆ ಅಂತ ಜಿಂಕೆ ಅಂತ ಕರಿತಾ ಇದ್ರು. ತುಂಬ ಹುಷಾರಾಗಿದ್ದಾಳೆ ಅಂತಂದೇಳಿ. ಅಲ್ಲಮ್ಮ ಜಿಂಕೆ ಯಾರಮ್ಮ? ನೀನಲ್ಲಮ್ಮ ಜಿಂಕೆ, ಜಿಂಕೆ ನೀನು. ಇವಾಗ ಏನಂದರೆ 9 ಮಂತು 6 10 ಮಂತ್ ಈ ಥರ ಬಂದಾಗ ಇವರಿಗೆ ನಾನು ಹೆಸರು ಎಂಥದ್ದಿಟ್ಟಿನಿ, ನೀವು ನಗಬಾರ್ದು. ಇವಳಿಗೆ ಹುಲಿ, ಇವಳಿಗೆ ಸಿಂಹಿಣಿ ಅಂತ ಹೆಸರು ಕರಿತಾ ಇರೋದು ಇವಾಗ. ಅಲ್ಲ ಅಲ್ಲ ಅಲ್ಲ, ಅಲ್ಲ. ಸಿಂಹಿಣಿ ಹುಲಿ. ಹುಲಿ ಹೆಂಗಂತ ತಮ್ಮ? ಹುಲಿ ಇಲ್ಲ ಅಡ್ಗ ನಗಲ್ಗ ಆ ಅಂತ ಬಾಯಿ ತೆಗಿತಾ. ಹುಲಿ ಹೆಂಗಂತತೆ? ಅಯ್ಯೋ ಬಿದ್ದೋದ್ಲು ಬಿದ್ದೋದ್ಲು. ಹುಲಿ ಹೆಂಗಂತ ತಮ್ಮ? ಖುಷಿ. ಋಷಿಕನ್ ಮೂಗು ಹೆಂಗಿತ್ತು ಮಗಳೇ? ಋಷಿಕನ್ ಮೂಗು ತೋರ್ಸು. ನೀನು ಕೂದಲು ನೋಡೆ ಹೆಂಗೆ ಏರಿದ್ದಾಗ ಮೇಲೆ. ಇವ್ರ ಜೊತೆ ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರ್ಬೇಕಂತ ಅನಿಸುತ್ತೆ. ಇನ್ನು ವೀಡಿಯೋ ಮಾಡಿದ್ರೆ ಹಿಂಗೆ ಒಂದು 24 ಅವರ್ಸ್ ಈ ಥರ ಆಗ್ಬಿಡುತ್ತೆ. ಅದಕ್ಕೆ ಸ್ಟಾಪ್ ಮಾಡ್ತೀನಿ ಇಲ್ಲಿಗೆ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಮಕ್ಕಳು ಅಡ್ಡ ಹೆಸರು ನಿಮಗೆ ಗೊತ್ತಾಯಿತು. ಹುಟ್ಟಿದಾಗ ನಾನು ಗುಬ್ಬಿ ಅಂತ ಕರಿತಿದ್ದೆ, ಅಮ್ಮನ ಮನೇಲಿ ಇವಳಿಗೆ ಜಿಂಕೆ ಅಂತ ಕರಿತಿದ್ರು, ಇವಳಿಗೂ ಪಾಪು ಕಂದ ಅಂತ ಕರಿತಾ ಇದ್ದೆ. ಇವಾಗ ಏನಂದರೆ ಇವಾಗ ಹುಲಿ ಸಿಂಹಿಣಿ ಹೆಸರು, ಸಿಂಹಿಣಿ ಅಂತಂದೇಳಿ ಕರೆಯೋದು ಅಲ್ಲಮ್ಮ. ಹುಲಿ, ಹುಲಿ ಯಾರಮ್ಮ? ಒಂಥರ ಚಂದ ಐತಲ್ಲ ಹುಲಿ ಸಿಂಹಿಣಿ ಅನ್ನೋದು. ಆ ಸಿಂಹಿಣಿ ಏನಂದರೆ ಬಿಗ್ ಬಾಸಲ್ಲಿ ಸಂಗೀತಗೆ ಸಿಂಹಿಣಿ ಅಂತಂದೇಳಿ ಬಂದಿತ್ತಲ್ವ, ಸೊ ಅದೇ ಥರ ನನಗೆ ಸಂಗೀತ ತುಂಬ ಇಷ್ಟ ಆಗಿದ್ಲು.
ಸಿಂಹಿಣಿ ಅಂತಂದೇಳಿ ಕರೆಯೋಕ್ಕೆ. ಅದು ಒಂದು ಇವಳು ಬೇರೆ ಅಷ್ಟೊಂದು ಚುರುಕು ಬೇರೆ ಇದ್ದಾಳೆ, ಅದಕ್ಕೆ ಸಿಂಹಿಣಿ ಅಂತ ನಾನು ಇವಳಿಗೆ ಕರಿತೀನಿ. ಸಂಗೀತ ಅಂದರೆ ಇಷ್ಟ ನನಗೆ. ಬಿಗ್ ಬಾಸಲ್ಲಿ ಓದು ಸೀಸನ್ 10ನಲ್ಲಿದ್ಲು, ನಿಮಗೆ ಗೊತ್ತೇ ಇರುತ್ತೆ. ಸೊ ಹಂಗೆ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೀಗೆ ನನ್ನ ಮಕ್ಕಳನ್ನು ನೋಡ್ತಾ ಇರಿ, ಆಶೀರ್ವಾದ ಮಾಡಿ ಅಲ್ಲಿಂದ. ಓಕೆ.